ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದ ಮಹಾನ್ ಕಿಡ್ಸ್ ಶಾಲೆಯಲ್ಲಿ ಇಂದು ಮಹಾನ್ ವಾತ್ಸಲ್ಯ ಎಂಬ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಮಕ್ಕಳು ಮತ್ತು ಪಾಲಕರ ನಡುವೆ ಮುಕ್ತ ಸಂವಾದಕ್ಕೆ ವೇದಿಕೆ ಕಲ್ಪಿಸುವ ಉದ್ದೇಶದಿಂದ ಈ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಮಕ್ಕಳಿಗೆ ಪಾಲಕರ ಪ್ರೀತಿ ಹಾಗೂ ವಾತ್ಸಲ್ಯದ ಮೌಲ್ಯವನ್ನು ಅರಿಯುವ ಅಪರೂಪದ ಅವಕಾಶ ದೊರೆಯಿತು. ಪಾಲಕರ ಕಣ್ಣಿಗೆ ಬಟ್ಟೆ ಕಟ್ಟಿಸಿ ಮಕ್ಕಳು ತಮ್ಮ ಮನದಾಳದ ಭಾವನೆಗಳನ್ನು ಹಂಚಿಕೊಂಡರು. ತಪ್ಪುಗಳನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿದ ಮಕ್ಕಳು ಪಾಲಕರ ಪಾದದಡಿಯಲ್ಲಿ ಶರಣಾದ ದೃಶ್ಯ ಎಲ್ಲರ ಮನಮುಟ್ಟುವಂತಿತ್ತು. ಭಾವೋದ್ವೇಗಕ್ಕೆ ಒಳಗಾದ ಪಾಲಕರು ಮಕ್ಕಳನ್ನು ಅಪ್ಪಿಕೊಂಡು ತಮ್ಮ ತಪ್ಪುಗಳನ್ನು ಮನ್ನಿಸಲು ಮನವಿ ಮಾಡಿಕೊಂಡರು. ನಂತರ ನಡೆದ ಘರ್ಕಾ ಸ್ವಾದ್ ಕಾರ್ಯಕ್ರಮದಲ್ಲಿ ಪಾಲಕರು ತಂದ ಮನೆ ಮಾಡಿದ ವಿವಿಧ ಭಕ್ಷ್ಯಗಳಿಗೆ ಸ್ಪರ್ಧೆ ನಡೆಸಲಾಯಿತು. ನಂದಿನಿ ಹಾಲಳ್ಳಿ ಮೊದಲ ಬಹುಮಾನ, ನಸ್ರೀನ್ ಬಾನು ಎರಡನೇ, ವಿ ನಿಖಿತಾ ಪಾಟೀಲ್ ಮೂರನೇ ಬಹುಮಾನ ಪಡೆದುಕೊಂಡರು. ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳು, ಪಾಲಕರು, ಶಿಕ್ಷಕರು ಹಾಗೂ ಸಿಬ್ಬಂದಿ ಭಾಗವಹಿಸಿದ್ದರು.